ಸಂಡೂರಿನ ಶ್ರೀ ಕುಮಾರಸ್ವಾಮಿ ದೇವಾಲಯಕ್ಕೆ ಹೋಗುವ ಪ್ರಮುಖ ರಸ್ತೆಯ ಪ್ರಾಮಾಣಿಕತೆ ಮತ್ತು ಹಕ್ಕುಗಳ ಬಗ್ಗೆ ಗೊಂದಲ ಉದ್ಭವವಾಗಿದೆ. ಈ ರಸ್ತೆ ಶ್ರೀ ಕುಮಾರಸ್ವಾಮಿ ದೇವಾಲಯಕ್ಕೆ ದರ್ಶನಕ್ಕಾಗಿ ಸುಮಾರು ಇನ್ನೂರು ವರ್ಷಗಳಿಂದ ಹಳ್ಳಿಗಳನ್ನು ಸಂಪರ್ಕಿಸುತ್ತಿದೆ ಎಂದು ಹಳ್ಳಿಗಳ ಹಿರಿಯರು ವಿವರಿಸಿದ್ದಾರೆ. ಸಮೀಪದ ಸ್ಮೈಯರ್ ಕಂಪನಿಯವರು ಈ ರಸ್ತೆಯಲ್ಲಿ ಗಣಿಗಾರಿಕೆ ನಡೆಸುತ್ತಿರುವುದರಿಂದ ಸುತ್ತಮುತ್ತಲಿನ ಸುಮಾರು ಇಪ್ಪತ್ತೈದು ಹಳ್ಳಿಗಳ ನಿವಾಸಿಗಳಿಗೆ ತೀವ್ರ ತೊಂದರೆ ಉಂಟಾಗಿದೆ. ಗಣಿಗಾರಿಕೆ ಮತ್ತು ರಸ್ತೆಯ ಬಳಕೆಯ ಪರಿಣಾಮವಾಗಿ ಗ್ರಾಮೀಣ ಜನತೆ ದೇವಾಲಯಕ್ಕೆ ದರ್ಶನಕ್ಕೆ ಹೋಗಲು ಅಡಚಣೆ ಅನುಭವಿಸುತ್ತಿದ್ದಾರೆ.
ಇದ್ರು ಹಂಗೆಲ್ಲ ಮಾತು ಕೊಟ್ಟ ಮೇಲೆ ಒಪ್ಕೊಂಡ ಮೇಲೂ ಕೂಡ ಬೇಕಾಗಿ ಅವರು ನೈಟ್ ನೈಟೇ ಮಾಡಿದ್ದಾರೆ.
ಈಗ ಸಪ್ರೇಟ್ ಇದು ಸರ್ವಿಸ್ ಸ್ಕೆಚಲ್ಲಿ ಮತ್ತು ಮ್ಯಾಪಲ್ಲಿ ರಸ್ತೆ ಅಂತ ತೋರಿಸ್ತಿದ್ದಾನೆ ಇದು.
ಹಾ, ರಸ್ತೆ ಅಂತ ತೋರಿಸ್ತಾ ಇದೆ.
ಮತ್ತು ರಸ್ತೆಯಲ್ಲಿ ಕೂಡ ಗಣಿಗಾರಿಕೆ ಮಾಡ್ಬೋದು ಅಂತಿದ್ದಾನೆ ಎಲ್ಲಾದರೂ?
ಇಲ್ಲ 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 ಎಲ್ಲೂ ಇಲ್ಲ.
ಮತ್ತು ನೀವು ಮೂರು ಬಾರಿ ಆಲ್ರೆಡಿ ಈಗ ಇದನ್ನ ತಡೆಗಟ್ಟಿದ್ದೀರಿ.
ಹೌದು.
ಅವರು ಕೂಡ ಭರವಸೆ ಕೊಟ್ಟಿದ್ರು ಏನಂತ, ಎಲೆಕ್ಷನ್ ಮುಗಿದ ಮೇಲೆ ನಿಮಗೆ ಬೇರೆ ರೀತಿಯಿಂದ ನಾವು ಏನಾದರೂ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಮತ್ತು ಈ ಎಲೆಕ್ಷನ್ ಮುಗಿದು ಈಗಾಗ ಹತ್ತತ್ರ ಒಂದು ತಿಂಗಳಾಯಿತು, ಮತ್ತು ನೀವು ಯಾವುದೇ ರೀತಿಯಿಂದ ಮತ್ತೆ ಅವ್ರಿಗೆ ಪ್ರೆಷರ್ ಹಾಕಿಲ್ಲ.
ಪ್ರೆಷರ್ ಅಲ್ಲ, ನಡೀತಾ ಇತ್ತಲ್ಲ, ರೋಡ್ ಬಂದ್ ಮಾಡಿಲ್ಲಲ್ಲ. ರೋಡ್ ಬಂದ್ ಮೇ- ಬಂದ್ ಮಾಡಿದ್ರೆ ನಾವು ಅವ್ರಿಗೆ ಪ್ರೆಷರ್ ಆಗ್ತಾ ಇದ್ವಿ. ರೋಡ್ ಬಂದ್ ಮಾಡಿಲ್ಲ, ಆಕ್ಟಿವಿಟೀಸ್ ನಡೀತಾ ಇತ್ತಲ್ಲ, ರೋಡ್ ಕೆಲಸ ನಡೀತಾ ಇತ್ತಲ್ಲ, ಹಂಗಾಗಿ ನಾವೇನು ಕೇಳಕ್ ಹೋಗಿಲ್ಲ. ರೋಡ್ ಬಂದ್ ಆದ್ಮೇಲೆ ಕೇಳ್ಬೇಕು. ಆಕ್ಚುಲಿ ಬೇಕಾಗಿರೋದು ಅವ್ರಿಗೆ ಅದು ಮೈನ್ಸ್ ಮಾಡ ಮಾಡ್ಬೇಕಂತ, ಹೌದಾ? ಅವ್ರು ನಮ್ಮನ್ನ ಕರೆಸಿ ಮಾತಾಡ್ಬೋದಾಗಿತ್ತು. ಸುಮಾರು ನಾಲ್ಕೈದು ಪಂಚಾಯತಿ ಬರ್ತವೆ ಈ- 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 ಈ ಒಂದು ಇದಕ್ಕೆ. ಎಲ್ಲರನ್ನ ಕರೆಸಿ ಮಾತಾಡಿ ವಿಶ್ವಾಸಕ್ಕೆ ತಗೊಂಡು ಅವ್ರು ಮಾಡ್ಬೋದಾಗಿತ್ತು.
ರಾತ್ರಿ ಈಗ ಇದು ಕಾರ್ಯ ಪ್ರಾರಂಭ ಮಾಡಿದ್ದಾರೆ, ಅಲ್ಲಿ ಮಾಡ್ತಕ್ಕಂಥ ವ್ಯಕ್ತಿಗಳು ಎಲ್ಲಿ ಹೋದರು ರಾತ್ರಿ ರಾತ್ರಿ?
ರಾತ್ರಿ ನಾವೆಲ್ಲ ಬಂದ ತಕ್ಷಣ ಅವ್ರ ಪಾಡಿಗೆ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಎಲ್ಲ
ಆಲ್ರೆಡಿ ನಿಮ್ಗೆ ಏನು ಹೇಳಿದ್ದಾರೆ, ಭರವಸೆ ನೀಡಿದ್ದಾರೆ ಅವರು, ನಾವಿಲ್ಲಿ ಏನಾದರೂ ಇದು ಪ್ರಾರಂಭ ಪ್ರಾರಂಭ ಮಾಡಿದ್ರೆ ಬೇರೆ ರೀತಿಯಿಂದ ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಅವ್ರು ಹೇಳಿದ್ರು.
ಹ್ಮ್. ಓಕೆ.
ಮತ್ತು ರಾತ್ರಿ ಇಲ್ಲಿ ಕಾರ್ಯ ಪ್ರಾರಂಭವಾದಾಗ ನೀವೆಲ್ಲರೂ ಬಂದಿದ್ದೀರಿ, ಮತ್ತು ಅವ್ರು ಯಾಕೆ ಓಡೋದ್ರು?
ಹೌದು. ಅಂದ್ರೆ ಅವ್ರು ಮಾಡ್ತಾ ಇರೋದು ತಪ್ಪು ಅಂತ ಅರ್ಥ ಆಗಿದೆ.
ನಿಮ್ಮನ್ನ ಕುಂದುರಿಸಿ ನಿಮ್ಮನ್ನ ಒಂದು ಏನಾದರೂ ವಿಶ್ವಾಸಕ್ಕೆ ತಗೊಂಡು ಬೇರೆ ರೀತಿಯಿಂದ ನಿಮ್ಮನ್ನು ಒಪ್ಪಿಸ್ಬೋದಿತ್ತಲ್ಲ, ಯಾಕೆ ಅವರು ರಾತ್ರಂಬ ರಾತ್ರ ಜಾಗ ಖಾಲಿ ಮಾಡಿದ್ದಾರೆ ಅನ್ನೋಂಥ ಪ್ರಶ್ನೆ.
ಹ್ಮ್. ಪ್ರಶ್ನೆ ಯಾಕಂದ್ರೆ ಕಳ್ಳರು ಮಾಡೋದೇ ರಾತ್ರಿ ಕೆಲಸ, ಹಗಲತ್ತಲ್ಲಿ ಯಾರು ಮಾಡಕ್ ಹೋಗಲ್ಲ. ಕಳ್ಳರು ಮಾಡೋ ಕೆಲಸ ರಾತ್ರಿ, ಇಲ್ಲಿಗಲ್ ಮಾಡೋ ಕೆಲಸ ರಾತ್ರಿ. ಹಂಗಾಗಿ ಅವ್ರು ರಾತ್ರಿ ಮಾಡಿದ್ದಾರೆ, ನಾವು ಬಂದ್ಮೇಲೆ ಓಡೋಗಿದ್ದಾರೆ. ಅವ್ರು ಅವ್ರ ನ್ಯಾಯವಾಗಿದ್ದಿದ್ರೆ ಅವರೆಲ್ಲ ಇರ್ಬೋದಾಯ್ತಲ್ಲ ಇಲ್ಲಿ.
ಈಗ ನೀವು ಈಗ ನೀವು ಹೇಳೋ ಪ್ರಕಾರ ಇದು ಲೀಗಲ್ ಆಗಿ ಇಲ್ಲ, ಇಲ್ಲೀಗಲ್ವಾಗಿ ನಮ್ಮೆಲ್ಲರನ್ನ ಕಣ್ಣು ಮರೆಮಾಚಿ ಇದು ಮಾಡುವಂಥ ಕೆಲಸ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಇಲ್ಲ, ಇಲ್ಲಿಗಲ್. ಹೌದು ಹೌದು.
ಹಿರಿಯರು ಮತ್ತು ಸ್ಥಳೀಯರು ಈ ಭಾಗದಲ್ಲಿ ಮೂಲತಃ ಈ ರಸ್ತೆ ಮೊದಲಿನಿಂದಲೂ ಇದ್ದದ್ದು ಗಣಿಗಾರಿಕೆ ಬಳಿಕ ಪ್ರಾರಂಭವಾಯಿತೆಂದು ಆರೋಪಿಸಿದ್ದಾರೆ. ಇದರಿಂದಾಗಿ ರಸ್ತೆ ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿರುವುದು, ಕಂದಾಯ ಇಲಾಖೆಗೆ ಸೇರಿರುವುದೋ ಅಥವಾ ಗಣಿಗಾರಿಕೆಗಾಗಿ ನಿರ್ದಿಷ್ಟಗೊಳಿಸಿರುವುದೋ ಎಂಬುದರ ಕುರಿತು ಸ್ಪಷ್ಟತೆ ಇಲ್ಲ.
ಸಾರ್ವಜನಿಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳನ್ನು ದ್ರವ್ಯ ಮತ್ತು ದಾಖಲಾತಿಗಳನ್ನು ಪರಿಶೀಲಿಸಿ ಈ ರಸ್ತೆಯ ಪ್ರಾಮಾಣಿಕತೆ ಕುರಿತು ಸ್ಪಷ್ಟನೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಶ್ರೀ ಕುಮಾರಸ್ವಾಮಿ ದೇವಾಲಯಕ್ಕೆ ಹೋಗಲು ಸಂಡೂರು ತಾಲೂಕಿನಾದ್ಯಂತ ಅನೇಕ ಗ್ರಾಮಗಳ ನಿವಾಸಿಗಳು ಈ ರಸ್ತೆಯನ್ನು ಅವಲಂಬಿಸುತ್ತಿದ್ದಾರೆ. ಈ ನೆಲದಲ್ಲಿ ಸಾರ್ವಜನಿಕರಿಗೆ ನಿರಾಯಾಸ ಪ್ರವೇಶಕ್ಕಾಗಿ ಸಂಬಂಧಪಟ್ಟ ಇಲಾಖೆ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ. ಈ ವಿಷಯದಲ್ಲಿ ಸಂಬಂಧಿಸಿದ ಇಲಾಖೆಗಳಿಗೆ ಸ್ಪಷ್ಟನೆ ನೀಡುವ ಮತ್ತು ಸಾರ್ವಜನಿಕರಿಗೆ ಮುಕ್ತ ಮಾರ್ಗ ಸೃಷ್ಟಿಸುವ ಹೊಣೆ ಇದೆ. ರಸ್ತೆ ಬಳಕೆಯ ಹಕ್ಕುಗಳನ್ನು ಪುನಃಸ್ಥಾಪಿಸುವಂತೆ ಜನರು ಪ್ರಬಲವಾಗಿ ಆಗ್ರಹಿಸುತ್ತಿದ್ದಾರೆ.
ಇಲ್ಲಿ ದೀಪಲ್ ಹಾಕಿದರೆ ಇದು ಕುಮಾರಸ್ವಾಮಿ ಟೆಂಪಲ್ಗೆ ಹೋಗೋ ರಸ್ತೆ ಇದು. ಇದರಿಂದ ಒಂದು ಎರಡು ಮೂರು ಸರಿನೂ ನಾವು ಅವ್ರ ಹತ್ರ ಮನವಿ ಮಾಡಿದ್ವಿ, ನಮಗೇನಾರು ಡೈವರ್ಟ್ ಮಾಡಿಕೊಡ್ರಿ, ಅನುಕೂಲ ಮಾಡಿಕೊಡ್ರಿ, ಇಲ್ಲ ಜನಗಳಿಗೆ ತೊಂದರೆ ಆಗ್ತದೆ ಅಂತೇಳಿ ಹೇಳಿದ್ವಿ. ಬಟ್ ಆದರೆ ಅದು ಯಾವುದೇ ಕಾರಣಕ್ಕೂ ಅವರು ನಾವು ನಮ್ಮ ಮನವಿನ ಸ್ವೀಕಾರ ಮಾಡಿಲ್ಲ ಅವರು. ನಾವು ಹೇಳಿದ ತಕ್ಷಣ ಅವ್ರು ರೋಡ್ ಬಂದ್ ಮಾಡೋದು, ಈ ಕಡೆ ಒಂದು ಸೈಡ್ ಬಂದ್ ಮಾಡೋದು, ಆ ಕಡೆ ಒಂದು ಸೈಡ್ ಬಂದ್ ಮಾಡೋದು, ಮತ್ತು ಅವ್ರು ಏನೋ ಕೆಲಸ ಮಾಡ್ಕೊಳೋದು, ನಾವು ಬರೋದು, ಆ ಮಣ್ಣು ತೆಗೆಸೋದು, ಮತ್ತು ನಾವು ಗಾಡಿ ಓಡಾಡ್ಸೋದು, ಈ ಥರ ಮಾಡ್ತಿದ್ವಿ. ಆ ಕಡೆ ರೋಡ್ ಮಾಡಿದರೆ ಅದರಲ್ಲಿ ಓಡಾಡೋಕ್ಕಾಗಲ್ಲ, ವೆಹಿಕಲ್ ಯಾವುದು ಬರಲ್ಲ, ಸಣ್ಣ ವೆಹಿಕಲ್ಲು, ಬೈಕು, ಕಾರು, ಜೀಪ್ ಯಾವುದು ಅಡ್ಡಾಡೋಕ್ಕಾಗಲ್ಲ, ಲಾರಿ ಓನ್ಲಿ ಅಡ್ಡಾಡ್ಬೋದು. ಬಟ್ ಇದು ಇತಿಹಾಸ ಐತಿ, ಇದು ಐವತ್ತು ವರ್ಷದಿಂದನೂ ರೋಡ್ ಐತಿ ಇಲ್ಲಿ. ಇದನ್ನು ಈಗ ಅವ್ರು ಏಕಾಏಕಿ ಬಂದು ಈ ಥರ ಡಿಪೋಲ್ ಹಾಕಿ ನಮ್ಗೆ ಯಾರಿಗೂ ಇಂಟಿಮೇಷನ್ ಇಲ್ಲ, ಹಳ್ಳಿಯರಿಗೆ ಯಾರಿಗೂ ತಿಳಿಸಿಲ್ಲ, ಯಾವುದೇ ಒಂದು ಇದ್ರೂ ನಮಗೆ ದಾಖಲಾತಿ ಮುಖಾಂತರ ಏನೂ ಕೊಟ್ಟಿಲ್ಲ ಅವರು. ಸುಮ್ಮನೆ ಅವರೇ ಓನ್ ಸ್ವಂತ ನಮ್ಮದೇ ಲೀಸ್ ಅಂತಂದು ಹೇಳಿ ಬಂದು ಈ ಥರ ಇಲ್ಲಿ ಮಾಡಿದ್ಕೋಸ್ಕರ ನಾವು ಬಂದು ರಾತ್ರಿ ಸ್ಟಾಪ್ ಮಾಡಿದ್ವಿ. ಈ ಥರ ಎಲ್ಲ ಮೆಸೇಜ್ ಆಗಿದೆ. ಆಮೇಲೆ ರಾತ್ರಿ ಫಾರೆಸ್ಟ್ ಸಾರು ಬಂದಿದ್ದರು, ಪೊಲೀಸರು ಬಂದಿದ್ದರು, ಅವರು ಕೂಡ ಏನಿದೆ ಬರ್ಕೊಂಡು ಹೋಗಿದ್ದಾರೆ. ಅವರು ಬೆಳಗ್ಗೆ ಬರ್ರಿ ಅಂತ ಹೇಳಿದ್ದಾರೆ. ಇವತ್ತು ಏನೈತೆ ಅದ್ರ ಬಗ್ಗೆ ಮಾತಾಡ್ತೀವಿ.
ಯಾರು ಬಂದಿದ್ದಾರೆ ರೀ? ಯಾರು ಬಂದ್ರು ನಿಮ್ಮ ಹತ್ರ?
ಫಾರೆಸ್ಟ್ ಅವ್ರು ಬಂದಿದ್ದರು.
ಯಾವ ಮೈನ್ಸ್ ಅವ್ರು ಬಂದಿದ್ದಾರೆ ಇದು?
ಇದು ಸ್ಮೈರ್ ಸರ್, ಇದು
ಮೈನ್ಸ್ ಅಲ್ಲ ಅವರು, ಸ್ಮೈರ್ ಇದು,
ಸ್ಮಯರ್ದ
ಸ್ಮೈರ್ ಮೈನ್ಸ್, ಇದು
ಸ್ಮೈರ್.
ಅದನ್ನು ಹೇಳ್ರಿ, ಸ್ಪಷ್ಟವಾಗಿ ಹೇಳ್ರಿ.
ಸ್ಮೈರ್ ಮೈನ್ಸ್.
ರಾತ್ರಿ ಏಳು ಗಂಟೆಗೆ ಡಿಪೋಲ್ ಹಾಕಿದ್ದವ್ರು ಇಲ್ಲಿ.
ಏಳು
ಯಾಕೆ ನೈಟ್ ಟೈಮ್ ಯಾಕೆ ಮಾಡ್ತಾರೆ ಅವರು?
ಅದು ಗೊತ್ತಿಲ್ಲ ಸರ್, ಅದು ಯಾಕೆ ಮಾಡಿದ್ದಾರೆ ಅಂತೇಳಿ. ಅವರು ಯಾಕೆ ರಾತ್ರಿ ಮಾಡ್ತಿದಾರೆ ಅಂದರೆ ಯಾರಿಗೆ ಗೊತ್ತಾಗಬಾರ್ದು, ನಾವು ಯಾರು ಜನ ಬರೋದ್ರಾಗೆ ನಾವು ಬ್ಲಾಸ್ಟ್ ಮಾಡೋಕಂತೇಳಿ ಅವ್ರ ಉದ್ದೇಶ ಇರ್ಬೋದೇನೋ.
ಅಲ್ಲ, ಈಗ ಇದು ರೋಡ್ ಸ್ಮಯರ್ದದ್ದೇ ಆಗಿರಲಿ, ಅವ್ರದ್ದೇ ಆಗಿರಲಿ, ಸ್ವಂತ ಆಗಿರಲಿ, ಡೇ ಟೈಮಲ್ಲಿ ಅವ್ರು ಮಾಡ್ಬೋದು ಮಾಡ್ಬೋದಿತ್ತಲ್ಲ, ಯಾಕೆ ರಾತ್ರಿ ಸಮಯದಲ್ಲಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು?
ಹೌದು, ಮಾಡ್ಬೋದಿತ್ತು, ಡೇ ಟೈಮ್ ಮಾಡ್ಬೋದಿತ್ತು. ಆದರೆ ಎರಡು ಸಾರಿ ನಮಗೆ ನಾವು ಕೊಟ್ಟಿಲ್ಲ ಅವ್ರಿಗೆ ಮಾಡೋಕ್ಕೆ. ನಾವು ಅವ್ರು ರೋಡ್ ಬ್ಲಾಕ್ ಮಾಡಿದ ತಕ್ಷಣ ನಾವೇ ಬಂದು ಓಪನ್ ಮಾಡ್ಕೊಂಡು ನಾವು ರನ್ ಮಾಡಿದ್ವಿ. ನಮ್ಮ ಹತ್ರ ಕುಂತ್ಕೊಂಡು ಮಾತಾಡಿ, ಸರ್ ಹಳ್ಳಿಯಲ್ಲಿ ಬರ್ರಿ, ಜನ ಇದ್ದಾರೆ, ಇದು ಕುಮಾರಸ್ವಾಮಿ ಟೆಂಪಲ್ ರೋಡು, ಎಲ್ಲರಿಗೂ ತಿಳಿಸ್ರಿ, ಈ ಥರ ನಮಗೆ ರೋಡು ಇದು ಅವಶ್ಯಕತೆ ಐತೆ, ನಮಗೆ ಇಲ್ಲಿ ಮೆಟೀರಿಯಲ್ ಇದೆ, ನಾವು ಮೆಟೀರಿಯಲ್ ತಗೊಳ್ತೀವಿ, ನಿಮಗೆ ಡೈವರ್ಟ್ ಮಾಡಿಕೊಡ್ತೀವಿ ಅಂತೇಳಿ ಬಂದು ನೀವು ಇಲ್ಲಿ ಎಲ್ಲರ ಹತ್ರ ಹಳ್ಳಿ ಹತ್ರ ಕುಂತ್ಕೊಂಡು ಒಂದು ಗ್ರಾಮ ಸಭೆ ಮಾಡಿ ಮಾತಾಡ್ರಿ ಅಂತ ಎರಡು ಸಾರಿ ಮನವಿ ಮಾಡಿದ್ವಿ ನಾವು. ಅವ್ರು ಯಾವುದಕ್ಕೂ ನಮಗೆ ಸ್ಪಂದನೆ ಮಾಡಿಲ್ಲ. ಏಕಾಏಕಿ ರಾತ್ರಿ ಏಳು ಗಂಟೆಗೆ ಡಿಪೋಲ್ ಹಾಕ್ತಾರೆ ಅಂತ ನಮಗೆ ಮೆಸೇಜ್ ಗೊತ್ತಾದ ತಕ್ಷಣ ನಾವು ಬಂದು ಇದನ್ನೆಲ್ಲ ಬಂದ್ ಮಾಡಿದ್ವಿ ಸರ್.
ನೀವು ಆಗಿದೆ ಅಂತೇಳಿ ಈ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ
ಇಲ್ಲ, ನಾವು ತಿಳಿಸಿಲ್ಲ.
ಇಲ್ಲ, ತಿಳಿಸಿಲ್ಲ.
ತಿಳಿಸಿಲ್ಲ.
ಅವರೇ ಅವರೇ ಕರೆಸಿದ್ರು, ಅವರೇ ಬಂದಿದ್ರು.
ತಿಳಿಸಿ ಅವರೇ ಬಂದಿದ್ರು.
ಬಂದಿದ್ರು, ರಾತ್ರಿ ಬಂದಿದ್ರು
ಯಾವ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟ?
Sandur police station.
Sandur
Sandur police station.
ಹೌದು, ಪಿ ಎಸ್ I
ಯಾರು ಪಿ ಎಸ್ ಐ ಸರ್ ಬಂದಿದ್ರ?
ಅಲ್ಲ ಇವರು.
ಅಲ್ಲ, ಎ ಎಸ್ I ಬಂದಿದ್ರು.
ಎ ಎಸ್ I ಬಂದಿದ್ರು.
ಹಾಂ, ಹೆಸರು ಗೊತ್ತಾಗಿಲ್ಲ ಅವ್ರದ್ದು.
ಈ ಈ ರಸ್ತೆ ಈ ರೀತಿ ಬ್ಲಾಸ್ಟ್ ಮಾಡೋದ್ರಿಂದ ಸುಮಾರು ಎಷ್ಟು ಹಳ್ಳಿಗಳಿಗೆ ತೊಂದರೆ ಆಗುತ್ತೆ?
ಹಾಂ, ಇಲ್ಲಿ ಸುಮಾರು ಒಂದು ಇಪ್ಪತ್ತೈದು ಹಳ್ಳಿ ತೊಂದರೆ ಆಗುತ್ತೆ.
ಇಪ್ಪತ್ತೈದು.
ಈಗೇನೀಗ ಈಗೇನು ಡಿಪೋಲ್ ಹಾಕಿದಾರಲ್ಲ, ಡಿಪೋಲ್ ಹಾಕೋದಕ್ಕಿಂತ ಮುಂಚೆ ಈ ಕಡೆ ಏನು ಪಕ್ಕಕ್ಕೆ ಇದೆ ಅಲ್ಲ ಮೈನ್ಸು, ಈಗ ಆಲ್ರೆಡಿ ಈಗೇನು ಬ್ಲಾಸ್ಟ್ ಮಾಡಿದರೆ ಒಂದು ಇಪ್ಪತ್ತೈದು ಹಳ್ಳಿ ನಡುಕ್ತವೆ.
ಹ್ಞೂ
ಒಳಗಡೆ ನಮಗೆ ಬ್ಲಾಸ್ಟ್ ಆದರೆ ಅಲ್ಲಿ ಶೇಕ್ ಆಗುತ್ತೆ.
ಹ್ಞೂ ಹ್ಞೂ
ಅಷ್ಟು ತೊಂದರೆ ಆಗ್ತಾಯಿದೆ ಈ ಗಣಿಗಾರಿಕೆಯಿಂದ. ಬಟ್ ಇವರೆಲ್ಲ ಮಾಡ್ತಾ ಇರೋದು ಇಲ್ಲಿಗಲ್. ಇದು ಐನೂರು ವರ್ಷ ಇತಿಹಾಸ ಇದೆ ಕುಮಾರಸ್ವಾಮಿ ಟೆಂಪಲ್ಗೆ ದಾರಿ ಇದು, ರಸ್ತೆ ಇದು ಐನೂರು ವರ್ಷ ಇತಿಹಾಸ ಇದೆ. ಇವ್ರು ರಾತ್ರಿ ರಾತ್ರಿ ಬಂದು ಏಳು ಗಂಟೆಗೆ ಏಳುವರೆಯಿಂದ ಡಿಪೋಲ್ ಹಾಕಿ ಬ್ಲಾಸ್ಟಿಂಗ್ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ. ಅಂದರೆ ಇದು ಆ್ಯಕ್ಚುಲಿ ಆರು ಗಂಟೆ ಕ್ಲೋಸ್ ಆಗಬೇಕು, ಮೈನಿಂಗ್ ಆ್ಯಕ್ಟಿವಿಟೀಸ್ ನಡೆಯಂಗೆ ಇಲ್ಲ ಆರು ಗಂಟೆ ಮೇಲೆ. ಆದರೂ ರಾತ್ರಿ ರಾತ್ರಿ ಬಂದು ಮಾಡ್ತಾ ಇದ್ದಾರೆ ಅಂದರೆ ಇದು ಅವ್ರದ್ದಲ್ಲ ದಾರಿ. ಬಟ್ ಇದು ಅವ್ರದ್ದಾದರೂ ಕೂಡ ಫಸ್ಟ್ ಪುರಾತನ ಕಾಲದ ದಾರಿ, ಫಸ್ಟ್ ಪಬ್ಲಿಕ್ಕಿಗೆ ದಾರಿ ಕೊಟ್ಟು ಅವ್ರು ಏನಾದರೂ ಮಾಡ್ಕೊಂಡ್ಲಿ.
ಫಸ್ಟ್ ಸ್ವಲ್ಪ ಮೈಕ್ ಮುಂದೆ ಇಡು.
ಹಾಂ, ಇದು ಪಿ ಡಬ್ಲ್ಯೂ ಡಿ ರಸ್ತೆ ಆದರೆ ಅವ್ರದ್ದು ಅವ್ರೇನು ಯೂಸ್ ಮಾಡಕ್ಕೆ ಬರೋದಿಲ್ಲ, ಅದಕ್ಕೇನು ಹೇಳ್ತೀರಿ?
ಪಿ ಡಬ್ಲ್ಯೂ ಡಿ ರಸ್ತೆ ಅಂತ ಆಗ್ಲಿದ್ರು ಕೂಡ, ಅವ್ರದ್ದೇ ರಸ್ತೆ ಆದರೂ ಕೂಡ ಮೊದಲು ರಸ್ತೆ ಆಗೋದಕ್ಕಿಂತ ಮುಂಚೆ ಏನಿದು ಕುಮಾರಸ್ವಾಮಿ ದೇವಸ್ಥಾನಕ್ಕೆ ದಾರಿ, ಮೈನ್ಸ್ ಆಗೋದಕ್ಕಿಂತ ಮುಂಚೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ದಾರಿ ಇದು. ಕುಮಾರಸ್ವಾಮಿ ದೇವಸ್ಥಾನ ಆದ್ಮೇಲೆ ತಾನೇ ಮೈನ್ಸ್ ಆಗಿರೋದು. ಮತ್ತೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ನೀವು ದಾರಿ ಕೊಟ್ಟು ನೀನೇನಾದ್ರೂ ಮಾಡ್ಕೊ ಮೈನ್ಸು. ಈಗ ಆಲ್ರೆಡಿ ದಾರಿ ಇದೆಯಲ್ಲ, ಇದು ಕುಮಾರಸ್ವಾಮಿ ಟೆಂಪಲ್ ರೋಡೇ ಇದು.
ನೀವು ಕಂದಾಯ ಇಲಾಖೆಗೆ ತಿಳಿಸಿದ್ದೀರಾ ಈಗ ಈ ಇವೆಲ್ಲ ಆಕ್ಟಿವಿಟೀಸ್ ಆಗ್ತಿರೋದು ನೋಡಿದ್ರೆ?
ಇಲ್ಲ, ಗೊತ್ತಿಲ್ಲಲ್ಲ. ಹಾ,
ಇಲ್ಲ, ತಹಶೀಲ್ದಾರ್ ಗಮನಕ್ಕೆ ತಂದಿರ?
ತಹಶೀಲ್ದಾರ್ ಗಮನಕ್ಕೆ ಏನಾದರೂ?
ಇಲ್ಲ ತಂದಿಲ್ಲ, ಈಗ ಗೊತ್ತೇ ಇಲ್ಲಲ್ಲ ನಮಗೆ ಇದು ಇವ್ರು ಮಾಡ್ತಾ ಇರೋದು.
ಹಾಂ,
ಗೊತ್ತಾಗಿರೋದು ರಾತ್ರಿ ಏಳುವರೆಗೆ. ರಾತ್ರಿ ತಹಸೀಲ್ದಾರ್ ಸಾಹೇಬ್ರಿಗೆ ಫೋನ್ ಮಾಡಿದ್ವಿ, ಯಾರು ಲಿಫ್ಟ್ ಮಾಡಿಲ್ಲ. ಮತ್ತೆ ಈಗ ಈಗೆಲ್ಲ ತಹಸೀಲ್ದಾರ್ಗೂ ತಿಳಿಸ್ತೀವಿ, ಪಿ ಎಸ್ ಐಗೂ ತಿಳಿಸ್ತೀವಿ.
ಇಲ್ಲ ಅಲ್ಲ,
ಈಗ ಕರೆಸ್ತಾ ಇಲ್ಲಿ ಸ್ಪಾಟಿಗೆ.
ಯಾರನ್ನ
ಈಗಾಗಲೇ ಈಗಾಗಲೇ ಮೂರು ಸರಿ ಈ ಥರ ಮಾಡಿದಾರೆ ಅಂತ ಹೇಳಿದ್ರೆ ಆ ಗಮನಕ್ಕೆ ಹಾಕಿದ್ರ ನೀವು? ಡಿ ಸಿ ಗಮನಕ್ಕಾಗಲಿ ಎ ಸಿ ಗಮನಕ್ಕಾಗಲಿ ಯಾರಿಗೆ ಹಾಕಿಲ್ಲ?
ಯಾರಿಗೆ ಇಲ್ಲ, ಯಾರಿಗೂ ಹಾಕಿಲ್ಲ, ಯಾರಿಗೂ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂದ್ರೆ ಸ್ಮರಣೆಯೇ ನಮ್ಗೆ ಹೇಳಿದ್ರು ಎಲೆಕ್ಷನ್ ಇದೆ, ಎಲೆಕ್ಷನ್ ಆದ ತಕ್ಷಣ ನಾವಾದ್ರೂ ಅಲ್ಲಿಗೆ ಬರ್ತೀವಿ ಸ್ವಾಮಿಹಳ್ಳಿಗೆ.
ಹ್ಞೂ ಹ್ಞೂ ಹ್ಞೂ.